ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಚೆನ್ನಾಗಿರಕ್ಕೆ ಬೇಕಂತ ಈ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಥರ ಮಾಡ್ಕೊಂಡಿದ್ದೀನಿ ಅಂದ್ರೆ ಹೆಂಗೆ ಚೆನ್ನಾಗಿರ್ತಾರ ಅಂತ ಅಂದ್ಕೊಂಡ್ರಾ? ಇವಾಗ ನವರಾತ್ರಿ ಬಂತು. ನಮ್ಮ ಮನೆಯಲ್ಲಿ ಒಂಬತ್ತು ದಿವಸ ಆ ತಾಯಿ ಅಂಬಾ ಭವಾನಿಗೆ ನಾವು ದೀಪ ಅಂತ ಹಾಕ್ತೀವಿ. ಅದಕ್ಕೆ ಇದನ್ನೆಲ್ಲ ನಾನು ಮನೇನ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿರೋಂಥ ಸಾಮಾನುಗಳು ಎಲ್ಲ ಎಲ್ಲಿದಾವ ಅಂತ ಅಂದ್ಕೊಂಡ್ರೆ ತೋರಿಸ್ತೀನಿ. ಯಾಕಂದರೆ ನನಗೆ ಮನೆಯಲ್ಲಿ ಇರೋದಂದರೆ ಭಾಳ ಖುಷಿ. ಮನೇನ ಕ್ಲೀನ್ ಮಾಡೋದು, ಮನೇನ ಸ್ವಚ್ಛ ಮಾಡೋದು, ಆಮೇಲೆ ಪಾತ್ರೆ ಎಲ್ಲ ಸ್ವಚ್ಛಾಗಿ ಕ್ಲೀನಾಗಿ ತೊಳೆಯೋದು, ಎಲ್ಲನೂ ಅಚ್ಚುಕಟ್ಟಾಗಿ ಮೇಂಟೆನ್ಸ್ ಮಾಡೋದು ಅಂದರೆ ನನಗೆ ಭಾಳನೇ ಖುಷಿ. ಇನ್ನೊಂದು, ನಂದು ಅಡುಗೆ ಮನೆ ಇದು ಇದ್ದಿದ್ದಿಲ್ಲ, ಬೇರೆ ಕಡೆ ಇತ್ತು ಅಡುಗೆ ಮನೆ. ಅಲ್ಲಿ ಸಿಂಕ್ ಇತ್ತು. ಅದು ನಾ ಏನು ಮಾಡಿದೆ, ನನಗೆ ಎಂಟು ರೂಮ ಆಗ್ತಿತ್ತು, ಭಾಳ ದೊಡ್ಡದಾಗ್ತಿತ್ತು ಮನೆ. ಇವಾಗ ಸದ್ಯಕ್ಕೆ ನನಗೆ ನಾಲ್ಕು ರೂಮ್ ಇಟ್ಕೊಂಡು ಆ ಅಡುಗೆ ಮನೆ ಸಪ್ರೇಟ್ ಮಾಡಿ ಆ ಕಡೆ ಮೂರು ರೂಮ ಬಾಡ್ಗೆಗೆ ಕೊಡಬೇಕಂತ ಸಪ್ರೇಟ್ ಮಾಡಿದ್ದೀನಿ. ಇವಾಗ ಒಂದು ಸೆಟ್ರ್ ಹಿಡ್ಕೊಂಡು ಈ ಕಡೆ ನನಗೆ ಮೂರು ರೂಮ ನನಗೆ ಸಾಕಷ್ಟು ಆಗ್ತದೆ, ನಾಲ್ಕು ರೂಮ್ ಆಗ್ತದೆ ಅಷ್ಟು ಒಂದು ಸೆಟ್ರು. ಆಮೇಲೆ ಈ ಕಡೆ ಒಂದು ಹಾಲು, ಒಂದು ಕಿಚನ್ನು, ಒಂದು ಬೆಡ್ರೂಮು. ಇದನ್ನೆಲ್ಲ ನಾನು ಇವಾಗ ಅಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ ಮನೆ. ಆಮೇಲೆ ಇನ್ನೊಂದು, ನಾವು ಇಲ್ಲಿ ಬಣ್ಣ ಹಚ್ಚಬೇಕು ಅಂದ್ರೆ ಇದಕ್ಕೆ ಒಂದು ಲಕ್ಷ ರೂಪಾಯಿ ಬೇಕು, ಅಷ್ಟು ದೊಡ್ಡದದ ನಮ್ಮ ಮನೆ. ಆಮೇಲೆ ಎಲ್ಲ ಲ್ಯಾಂಬಿ ಗೋಡೆ ಅದ, ಎಲ್ಲ ಲ್ಯಾಂಬಿ ಗೋಡೆನೇ ಇದ್ದಿದ್ದು. ಈ ಲ್ಯಾಂಬಿ ಗೋಡೆಗೆ ಮಾಡಬೇಕಂದ್ರೆ ಒಂದು ಲಕ್ಷ ರೂಪಾಯಿ ಹಣ ಬೇಕಂತ ನಾನು ನನ್ನ ಮಗಳ ಮದುವೆಯಲ್ಲಿ ಮಾಡಬೇಕು ಅಂತ ಇವಾಗ ಬಿಟ್ಟಿದ್ದೀನಿ. ಆಮೇಲೆ ಈ ಗೋಡೆನ ಹೆಂಗೆ ಕ್ಲೀನ್ ಮಾಡ್ಕೋತೀವಿ ಅಂದ್ರೆ, ಸರ್ಫ್ ಎಕ್ಸೆಲ್ ನಿರ್ಮಾ ಪುಡಿ, ಆಮೇಲೆ ಕಂಪರ್ಡ್ ಹಾಕಿ ಅವನ್ನ ಅದ್ರೊಳಗೆ ಹಾಕಿಕೊಂಡು ನಾವೇನು ಮಾಡ್ತೀವಿ, ಪೂರನ ಮನೇನ ಎಲ್ಲನೂ ತೊಳ್ಕೊಂಡು ಬಿಡ್ತೀವಿ. ಇವಾಗ ಅಲ್ಲಿ ಸಾಮಾನೆಲ್ಲ ಇಲ್ಲಿ ಬಂದದ. ಈಗ ಅಷ್ಟೂ ಭಾಂಡೆನ ನಾವು ತಿಕ್ಬಿಟ್ಟು ಇಲ್ಲಿ ಈ ಥರ ಇಟ್ಟಿದ್ದೀವಿ, ಒಂದು ಸ್ವಲ್ಪ ಒಣಗಲಿ ಅಂತ. ಆಮೇಲೆ ಇವೆರಡು ಬಾಕ್ಸ್ನಲ್ಲಿ ನನ್ನ ಮಕ್ಕಳ ಬಟ್ಟೆನ ಒಗೆದ್ಬಿಟ್ಟು ಇದರಲ್ಲಿ ಇಟ್ಟೀನಿ. ಇದರಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಈ ಕಡೆ ಮಕ್ಕಳ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀವಿ. ಇಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಬಾಂಡೆ ಪಾತ್ರೆನ ಸ್ವಚ್ಛಾಗಿ ತಿಕ್ಬಿಟ್ಟು ಒಂದು ದಿವಸ ಮಿನಿಮಮ್ ಒಂದು ದಿವ್ಸ ಇದಕ್ಕೆ ನಾನು ಒಣಗಬೇಕಂತ ಬಿಟ್ಬಿಡ್ತೀನಿ. ಆಗಿಂದಾಗೆ ಒಯ್ದು ಇಡೋದಿಲ್ಲ, ಅವೆಲ್ಲ ಸೆಟ್ ಮಾಡೋಂಗಿಲ್ಲ. ಒಂದು ದಿವ್ಸ ಪೂರ್ತಿ ಒಣಗಬೇಕು ಇವೆಲ್ಲ ಸ್ವಚ್ಛಾಗಿ ಕ್ಲೀನಾಗಿ ಒಣಗಿಬಿಟ್ಟು ಆಮೇಲೆ ಮತ್ತೊಂದು ಸ್ವಲ್ಪ ಹಸಿ ಏನಾದರೂ ಇತ್ತು ಅಂದರೆ ಒಂದು ಸ್ವಲ್ಪ ಬಟ್ಟೆನ ತೊಗೊಂಡ್ಬಿಟ್ಟು ಎಲ್ಲನ ಒರೆಸಿ ಕ್ಲಿಯರ್ ಮಾ ಕ್ಲೀನ್ ಮಾಡಿಬಿಟ್ಟು ಅದನ್ನು ಒಯ್ದು ಅದದ್ರ ಜಾಗಿಗೆ ಇಡ್ತೀವಿ. ಆಮೇಲೆ ಈ ಒಂದು ಸಿಂಟ್ಯಾಕ್ಸು ನಮ್ಮ ಮೇ ಟೆರೆಸ್ ಮ್ಯಾಗ ಒಂದು ಅದ. ಈ ಇದೊಂದು ಸಿಂಟ್ಯಾಕ್ಸ್ ನಾನು ಏನು ಮಾಡೀನಿ, ಎಕ್ಸ್ಟ್ರಾ ನಮ್ಮ ಮನ್ಯಾಗ ನೀರು ಬೇಕು, ಆಮೇಲೆ ನಮ್ಗೆ ಫ್ಯಾಮ್ಲಿ ದೊಡ್ಡದದ, ಅದಕ್ಕೆ ನೀರು ಬೇಕಾಗ್ತದೆ ಅಂಥೇಳಿ ಇದೊಂದು ಬ್ಯಾರಲ್ ಎಕ್ಸ್ಟ್ರಾನ ನಾ ತೊಗೊಂಡಿದ್ದೀನಿ. ಇದು ಸೆಟ್ರ್ ಅದ ನಮ್ಮದು. ನಾನು ಇದು ಬಟ್ಟೆ ಸೀರೆ ವ್ಯಾಪಾರ ಮಾಡಬೇಕು ಅಂತ ಇದೊಂದು ನಾನು ಸೆಟ್ರನ್ನ ಕಟ್ಕೊಂಡಿದ್ದು. ಇದೊಂದು ಸೆಟ್ರ್ ಹಿಡ್ಕೊಂಡು ಮೂರು ರೂಮ ನನಗೆ ಆ ಕಡೆ ಒಂದು ಬೆಡ್ರೂಮು, ಒಂದು ಕಿಚನ, ಒಂದು ಹಾಲ ರಗಡ್ ಆಗ್ತದೆ. ಇದು ಸೆಟ್ರ್ ಅದ. ಇಲ್ಲೇ ನನಗೆ ಬಾಂಡೆ ಅದೆಲ್ಲ ಇಡೋಕೆ ಅನುಕೂಲ ಆಗ್ಯದ. ನಾ ಮತ್ತೆ ಎರಡು ಸಾವಿರದ ಇಪ್ಪತ್ತಾರದ್ರಾಗ ಮತ್ತೆ ಸೀರೆ ವ್ಯಾಪಾರ ಮತ್ತೆ ಶುರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಇದನ್ನು ನನಗೆ ಈ ಥರ ಬಳಸ್ಕೊತಾ ಇದ್ದೀನಿ. ನನಗೊಂದು ಅನುಕೂಲನೂ ಆಗ್ಯದ. ಈ ಥರ ಎಲ್ಲ ಬಾಂಡೆನ ಇವಾಗ ಭಾಳ ಖುಷಿ ಆಗ್ತಾಯಿದೆ ನನಗೆ. ಯಾಕಂದ್ರೆ ಇವತ್ತೆಲ್ಲನೂ ಮನೇನ ಕ್ಲೀನ್ ಮಾಡಿದೆ, ಸ್ವಚ್ಛ ಮಾಡಿದೆ. ಬಾಂಡೆ ಅಂತೂ ಝಗ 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 ಅಂತ ಹೊಳಿತಾ ಇದ್ದಾವೆ ಎಲ್ಲನೂ. ನಾನು ನನ್ನ ಮಗಳು ಪೂರ ಮನೇನ ಕ್ಲೀನ್ ಮಾಡಿಬಿಟ್ಟೀವಿ. ಇಬ್ಬರು ಮಕ್ಕಳಂತೂ ಡ್ಯೂಟಿ ಮ್ಯಾಗ ಇರ್ತಾರೆ, ಒಬ್ಬ ಮಗ ಅಂತೂ ಶಾಲೆಗೆ ಹೋಗ್ತಾನೆ. ಇನ್ನು ಮನೆಯಲ್ಲಿರೋದು ನಾನು, ಇನ್ನೊಬ್ಬರ ಮಗಳು, ಇಬ್ಬರು ಕೂಡಿ ನಾನು ಇವತ್ತು ಇಷ್ಟನ್ನು ಬಾಂಡೆನ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಇಷ್ಟನ್ನೆಲ್ಲ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದು ನಮ್ಮ ಮನೆ ಮುಂದೆ ರೋಡ್ ಬರ್ತದೆ. ಇವಾಗ ನವರಾತ್ರಿ ಅಂದು ಬತ್ತು ಅಂದರೆ ಹೆಣ್ಮಕ್ಳಿಗೆ ಖುಷಿನೋ ಖುಷಿ. ಯಾಕಂದರೆ ಒಂಬತ್ತು ದಿವಸ ಆ ತಾಯಿ ಸೇವೆ ಮಾಡೋಕೆ ನನಗೊಂದು ಅದೃಷ್ಟ ಅಂತ ನಾನು ತಿಳ್ಕೊಂಡಿದ್ದೀನಿ. ಒಂಬತ್ತು ದಿವಸ ಉಪವಾಸ, ಫುಲ್ ಉಪವಾಸ ಇರ್ತೇವೆ, ಊಟನೇ ಮಾಡೋದಿಲ್ಲ. ಬರೀ ಸಾಬುದಾಣಿ, ಹಣ್ಣು ಈ ಥರ ತೊಗೊಂಡು ಉಪವಾಸ ಮಾಡಿ ಹತ್ತನೇ ದಿವ್ಸಿಗೆ ಮುತ್ತೈದೆಯರಿಗೆ ನಾ ಊಟ ಮಾಡಿಸಿ ಎಲ್ಲ ಮಾಡಿ ಆವಾಗ ನಾವು ಊಟ ಮಾಡ್ತೀವಿ. ಅಲ್ಲಿವರೆಗೂ ಊಟ ಮಾಡೋದಿಲ್ಲ. ಏನಿಲ್ಲ ಅಂದ್ರೆ ಕನಿಷ್ಠ ಹತ್ತು ದಿವಸ ನಾವು ಉಪವಾಸ ಇರ್ತೀನಿ. ಇದನ್ನೆಲ್ಲ ಮನೇನ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಮಾಡಿಬಿಟ್ಟು ಆ ತಾಯಿ ಆಶೀರ್ವಾದದಿಂದ ನನಗೆ ಒಳ್ಳೆಯದೇ ಆಗ್ತಾಯಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಕೆ ನಮ್ಮ ಮನೆ ಕುಲದೇವತೆ ಅಂಬಾ ಭವಾನಿ. ಆಕೆ ತಾಯಿಯಿಂದ ನನಗೆ ಒಳ್ಳೆ ಮನೆಯೂ ಸಿಕ್ಕದ, ಒಳ್ಳೆ ಫ್ಯಾಮ್ಲಿ ಸಿಕ್ಕದ, ಆಮೇಲೆ ನನಗೆ ಒಳ್ಳೆ ಮಕ್ಕಳು ಸಿಕ್ಕವ. ನನಗೆ ಧನ ಧಾನ್ಯ ಸಿರಿ ಸಂಪತ್ತಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇಂಥ ಒಂದು ಸುಂದರವಾದ ಮನೆಯೂ ಕೊಟ್ಟಿದ್ದಾಳೆ ತಾಯಿ. ಆ ತಾಯಿ ನಿಜವಾಗ್ಲೂ ನನಗೆ ಯಾವಾಗಲೂ ಅನುಗ್ರಹದಿಂದ ನನಗೆ ಬಹಳನೇ ಖುಷಿ ಆಗ್ತದೆ. ಡಿವೈನ್ ಎನರ್ಜಿ, ಹೈ ಎನರ್ಜಿ, ಹತ್ತು ದಶಾವತಾರಗಳನ್ನು ಒಂದು ಹೆಣ್ಮಕ್ಳಿಗೆ ಶಕ್ತಿಯಾಗಿ ಕೊಡ್ತಾಳೆ. ಆ ಒಂದು ನವರಾತ್ರಿನ ನಾವು ಪಾಲಿಸೋದ್ರಿಂದ, ಪೂಜಿಸೋದ್ರಿಂದ, ವ್ರತ ಮಾಡೋದ್ರಿಂದ ದಶಾವತಾರ ಆ ಅದ್ರೊಳಗೆ ಡಿವೈನ್ ಎನರ್ಜಿ ಸರಸ್ವತಿ, ಲಕ್ಷ್ಮೀ, ಆಮೇಲೆ ದುರ್ಗೆ ಮಾತೆ, ಇವು ಮೂರು ಶಕ್ತಿನ ಕೂಡಿ ವೈಷ್ಣವಿ ಮಾತೆ, ಆಮೇಲೆ ನಮ್ಮ ಕುಲದೇವರು ಅಂತ ಅಂಬಾ ಭವಾನಿ, ಎಲ್ಲ ನಾಡಿನ ಅಷ್ಟು ಪೀಠದ ಶಕ್ತಿ ದೇವತೆ ಆದ ಪಾರ್ವತಿ. ಆ ಪಾರ್ವತಿನೇ ಅಷ್ಟನ್ನ ಶಕ್ತಿನ ಅವತಾರಗಳನ್ನು ಎತ್ಕೊಂಡು ಬಂದಿದ್ವಿ. ಎಲ್ಲ ಶಾಸ್ತ್ರದಲ್ಲಿ ಅದ. ಅದಕ್ಕೆ ಆ ತಾಯಿ ಪವಿ ತನುಮನ ಪವಿತ್ರವಾಗಿ ನಮಗೆ ಇರಿಸುವಂಥ ಶಕ್ತಿ, ಪತಿವ್ರತ ಧರ್ಮನ ನಿಭಾಯಿಸುವಂಥ ಶಕ್ತಿ ಯಾರಾದರೂ ನಮಗೆ ಕೊಡ್ತಾರಂದ್ರೆ ಆಕೆ ಬೇರೆ ಯಾರೂ ಅಲ್ಲ, ಶಿವನ ಸತಿ ಪಾರ್ವತಿ. ಒಂದು ಹೆಣ್ಣಿಗೆ ಗೃಹಸ್ಥಳಾಗಿ ಹ್ಯಾಂಗೆ ಜೀವನ ಮಾಡಬೇಕು, ಗೃಹಸ್ಥಳಾಗಿ ಯಾವ ಥರ ನಮ್ಮ ಸಂಸ್ಕಾರ ಇರಬೇಕು, ನಮ್ಮ ತನುಮನ ಯಾವ ಥರ ಪವಿತ್ರವಾಗಿ ಇಟ್ಕೊಂಡು ಒಂದು ತಪಸ್ಸೆ ಥರ ಆ ತಾಯಿ ನಮ್ಗೆ ಒಂದು ಜೀವನದಲ್ಲಿ ಮಾಡಿ ತೋರ್ಸೋಕೆ ಒಂದು ಶಕ್ತಿ ಅಂತ ಏನಾದರೂ ಕೊಟ್ಟರೆ, ನಮಗೆ ಸಾಧನೆ ಮಾಡೋಕೆ ಸಂಸಾರದಲ್ಲಿ ಇದ್ದುಕೊಂಡೇ ಒಂದು ಸಾಧಕಿಯಾಗಿ ಸಂ ಸಾಧನೆ ಮಾಡಿ ಜೀವನ ಮಾಡುವಂಥ ಒಂದು ಶಕ್ತಿ ಯಾರಾದರೂ ಕೊಡ್ತಾರೆ ಅಂತಂದ್ರೆ ದೊಡ್ಡ ಶಕ್ತಿ ಅದು. ಅದೇ ಮಾತಾ ಅಂಬಾ ಭವಾನಿ, ವೈಷ್ಣವಿ ಮಾತೆ, ಮಾತಾ ಅಂಬಾಭವಾನಿ ಅಂತಾರೆ, ಜಗನ್ಮಾತೆ ಅಂತಾರೆ, ದೇವಿ ಮಾತೇನೂ ಅಂತಾರೆ ಆಕಿಗೆ.
ಆ ತಾಯಿ ಮಾತೆಗೆ ಚರಣಕಮಲನ ಪೂಜ್ಸೋಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಅಷ್ಟು ತಾಯಂದರಿಗೆ ತಾಯಿ ಆಕಿ. ನಾವು ಎಷ್ಟು ಜಗದಾಗಿ ತಾಯಿತನನ ಇವತ್ತು ಅದಾರ, ಎಷ್ಟು ಜನ ತಾಯಿಯಾಗಿ ಅದಾರ, ಅಷ್ಟು ಜನಕ್ಕೂ ತಾಯಿನೇ ಆಕಿ, ಅಷ್ಟು ಜನ ಮಕ್ಕಳಿಗೆ ತಾಯಿನೂ ಆಕಿ. ಈ ಥರ ಆಕಿನ ಒಂದು ಶಿವ ಸತಿ ಆದ ಆ ಅಂಬಾಭವಾನಿ ನವರಾತ್ರಿ ಈ ಒಂದು ಉತ್ಸವ, ಇದೊಂದು ವ್ರತ, ಇದೊಂದು ಪೂಜೆ ನನಗೆ ಮಾಡೋಕ್ಕಂತೂ ಭಾಳನೇ ಖುಷಿ ಅಂದರೆ ಖುಷಿ. ನಾ ಇನ್ನೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೂ ನಾಲ್ಕು ದಿವಸ ಅದ ನನಗೆ ಟೈಮ್. ನಾನು ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಆಯ್ತಂದ್ರೆ ಸಾಮಾನು ಬಾಂಡೆ ಎಲ್ಲ ಕ್ಲೀನ್ ಆಗಬೇಕಲ್ಲ, ಆಮೇಲೆ ಮನೆಯೂ ತುಂಬ ಕ್ಲೀನ್ ಆಗಬೇಕು, ಬಟ್ಟೆನೂ ಕ್ಲೀನ್ ಆಗಬೇಕು, ನಾವು ಹಚ್ಕೊಂಡು ಮಲ್ಕೊಳ್ಳೋಂಥ ಹಾಸಿಗೆನೂ ಕ್ಲೀನ್ ಆಗಬೇಕಲ್ಲ. ಅದಕ್ಕೆ ನಾ ಏನು ಮಾಡ್ತೀನಿ, ಒಂದು ಎರಡು ಮೂರು ದಿವಸ ಅಡ್ವಾನ್ಸಾಗೆ ನಾನು ಹೆಚ್ಚಿಗೆ ತೊಗೊಂಡ್ಬಿಡ್ತೀನಿ ಟೈಮ್. ಯಾಕಂದರೆ ಗಡಬಡಿ ಗಡಬಡಿ ಅಂತ ಆಯಿತು ಅಂದ್ರೆ ಇದು ಆಗಂಗಿಲ್ಲ. ಇನ್ನೂ ನಾ ಇವಾಗ ನಿಜವಾಗ್ಲೂ ಹೇಳ್ಬೇಕಾದ್ರೆ ಇನ್ನೂ ಮನೆ ತೊಳೆದಿಲ್ಲ, ಬರೀ ಬಾಂಡೆ ತಿಕ್ಕಿ ಇಟ್ಟಿದ್ದಷ್ಟೇ. ಇವಾಗ ನಾ ಎಲ್ಲ ಮನೆ ತೊಳ್ಕೊಬೇಕು ಇನ್ನು ಮ್ಯಾಗ. ಇವಾಗ ನನ್ನ ಮಗ ಏನು ಮಾಡ್ಯಾನ, ಸಾಲಿಗೆ ಹೋಗ್ಯಾನ. ನನ್ನ ಮಗಳು ಡ್ಯೂಟಿಯಿಂದ ಬಂದ ತಕ್ಷಣ ನಾವು ಮತ್ತೆ ನಾಲ್ಕು ಜನ ಕೂಡಿ ಮನೆ ಎಲ್ಲನೂ ಮತ್ತೆ ಕ್ಲೀನಾಗಿ ತೊಳ್ಕೊತೀವಿ. ಇವಾಗ ನಾನು ನನ್ನ ಮಗಳು ಏನು ಮಾಡಿದ್ದೀವಿ ಅಂದ್ರೆ ಅವಷ್ಟೂ ಬಾಂಡೆನ ತಿಕ್ಕಿಬಿಟ್ಟು ಅಲ್ಲಿ ಒಯ್ದು ಒಂದು ಕಡೆ ಸೆಟ್ರದೊಳಗೆ ಇಟ್ಬಿಟ್ಟೀವಿ. ಈ ಆಮೇಲೆ ಎಲ್ಲ ಮನೆ ತೊಳ್ಕೊಂಡು ಮಾಡಿ ಮತ್ತು ಮುಂದಿನ ಕೆಲಸ ಇರ್ತದೆ. ಯಾಕಂದ್ರೆ ಒಂಬತ್ತು ದಿವಸ ನವರಾತ್ರಿ ಇರ್ತದೆ, ಎಲ್ಲನೂ ಅಚ್ಚುಕಟ್ಟಾಗಿ ಮಾಡಬೇಕಲ್ಲ. ಆಮೇಲೆ ಎಷ್ಟು ಸ್ವಚ್ಛಾಗಿ ಖುಷಿ ಖುಷಿಯಿಂದ ಮಾಡ್ತೀವಿ, ಆ ತಾಯಿನ ಬರಮಾಡ್ಕೊಳ್ತೀವಿ. ಆ ತಾಯಿ ನಮ್ಗೆ ಅಷ್ಟು ಅನುಗ್ರಹ ಮಾಡ್ತಾಳೆ. ಆ ತಾಯಿ ಆಶೀರ್ವಾದ ಸದಾ ನಮ್ಮ ವಂಶಕ್ಕೆ, ಆ ನಮ್ಮ ಮನೆ ಕುಲದೇವರನ್ನು ನಾವು ಎಷ್ಟು ಥರ ನಾವು ಪೂಜಿಸ್ತೀವಿ, ಎಷ್ಟು ಆರಾಧನೆ ಮಾಡ್ತೀವಿ, ಎಷ್ಟು ಬೆಲೆ ಕೊಡ್ತೀವಿ, ನಮ್ಮ ತಲೆಮಾರದಿಂದ ನಮ್ಮ ವಂಶನ ಸದಾಕಾಲ ಸುರಕ್ಷಿತವಾಗಿಡ್ತಾಳೆ, ರಕ್ಷಿಸ್ತಾಳೆ. ನಮಗೆ ಆರೋಗ್ಯ ಆಗಲಿ, ಐಶ್ವರ್ಯ ಆಗಲಿ, ಒಂದು ಸಂಸ್ಕಾರ ಆಗಲಿ, ಒಂದು ಧೈರ್ಯ ಆಗಲಿ, ಎಲ್ಲ ರೀತಿಯಿಂದ ನಮ್ಮನ್ನು ಆ ತಾಯಿ ಕಾಪಾಡ್ತಿರ್ತಾಳೆ ಅನ್ನೋವಂಥದ್ದು ಒಂದು ಶಾಸ್ತ್ರದಾಗ ಇರ್ತದೆ. ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಕುಲದೇವತೆ ಯಾರೇ ಆಗಿರ್ತಾರಲ್ಲ, ಈ ನವರಾತ್ರಿಯಾಗ ಎಲ್ಲರ ಮನ್ಯಾಗ ಕುಲದೇವತೆ ಒಬ್ಬಾಕಿ ಇದ್ದೇ ಇರ್ತಾಳೆ, ಒಬ್ಬಾಕಿ ಎಲ್ಲಮ್ಮಾಯಿ ಅಂತ ಇರ್ತಾಳೆ, ಒಬ್ಬಾಕಿ ಈ ತುಳಜಾಪುರ ಅಂಬಾ ಭವಾನಿ ಅಂತ ಇರ್ತಾರೆ, ವೈಷ್ಣವಿ ಮಾತೆ, ಎಲ್ಲ ತಾಯಿ ಒಂದೇ. ಆದರೆ ಆಕೆ ನಾನಾ ರೂಪನ ಪಡ್ಕೊಂಡು ಆ ಊರಲ್ಲಿ ನೆಲೆಸಿದ್ದು ಅಷ್ಟೇ. ಎಲ್ಲ ತಾಯಿ ತಾಯಿನೇ ಒಬ್ಬಳೇ ತಾಯಿ, ಆಕೆನೇ ದೇವಿ ಮಾತಾ, ಆಕೆನೇ ದುರ್ಗಾ ಮಾತಾ, ಶಿವಸತಿ, ಶಿವನ ಸತಿ ಪಾರ್ವತಿನೇ ಆಕೆನೇ ಒಬ್ಬಳೇ. ನನಗೆ ಈ ಥರ ಭಾಂಡೆ ಇವತ್ತು ತಿಕ್ಕಿದ್ದು ನೋಡ್ತಾ ಇದ್ದರೆ ನನಗೆ ಭಾಳನೇ ಖುಷಿ ಆಗ್ತಾಯಿದೆ. ಅಷ್ಟು ಭಾಂಡೆನ ಕ್ಲೀನ್ ಮಾಡ್ದೆಲ್ಲಪ್ಪ ಅಂದರೆ, ಯಾಕಂದ್ರೆ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡೋದ್ರಿಂದನೇ ಕಾನ್ಫಿಡೆಂಟ್ ಹುಟ್ತದೆ, ತಿರುಗಾಡೋದ್ರಿಂದ ಕಾನ್ಫಿಡೆಂಟ್ ಹುಟ್ಟಲ್ಲ. ಇವಾಗ ಕೆಲವೊಬ್ರು ಹೆಂಗಸ್ರಿಗೇನು ತಿರುಗಾಡೋದು ಆಸಕ್ತಿ, ಅವ್ರ ಮನೆ ಇವ್ರ ಮನೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ತಿರುಗಾಡಿ ಸುಮ್ಮನೆ ಟೈಮ್ ಕಳೀತಾರೆ. ಆದರೆ ನಿಜವಾಗ್ಲೂ ನನ್ನ ಜೀವನದಾಗ ನನಗೆ ಮನೆ ಮ್ಯಾಗ ಅಂದ್ರೆ ಭಾಳ ಪ್ರೀತಿ, ನನಗೆ ಒಂದು ಸಂಸಾರ ಮ್ಯಾಗ ಸಂಸ್ಕಾರ ಮ್ಯಾಗ ಅಂದರೆ ಭಾಳ ಪ್ರೀತಿ. ನನಗಿರುವಂಥ ಒಂದು ಟೈಮ್ದಾಗ ನಾ ಏನಾದರೂ ಒಂದು ದೊಡ್ಡ ಕಲಿಬೇಕು, ಆಮೇಲೆ ನನ್ನ ಕಲ್ತಿದ್ದು ನೋಡಿ ಸಾವಿರಾರು ಜನ ಕಲಿಬೇಕು ಅನ್ನೋಂಥದ್ದು ಒಂದು ಆಸೆ. ಎಲ್ಲ ಕಡೆ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡಿಕೊಂಡು ನನಗೆ ಸಮಯನ ಕಳೆಯೋಕೆ ನನಗೆ ಇಷ್ಟ ಇಲ್ಲ. ಯಾರೇನು ಅಂದ್ಕೊಂಡ್ರು ಪರವಾಗಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರೆ. ಒಂದು ಫಂಕ್ಷನನ್ನು ಮಿಸ್ ಮಾಡೋಂಗಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಯಾವಾಗಲೂ ಫಂಕ್ಷನಿಂದ ಬೆನ್ನು ಹತ್ತಿಲ್ಲ, ಒಂದು ಸಂಸ್ಕಾರ ಹಿಂದೆ ಬೆನ್ನು ಹತ್ಯಾರ. ಯಾರಲ್ಲಿ ಒಳ್ಳೆಯ ಸಂಸ್ಕಾರ ಇರ್ತದೆ, ಒಬ್ಬ ಗೃಹಿಣಿ ಜಾಸ್ತಿ ಟೈಮ್ ಮನೆಯಲ್ಲಿ ಯಾವಾಕಿ ಸಮಯ ಕಳೀತಾಳೋ ಅಂಥ ಒಂದು ಹೆಣ್ಮಗಳಿಗೆ ಸದಾಕಾಲ ಅಂಥವ್ರ ಮನೆಯಲ್ಲಿ ಆ ಗೃಹಲಕ್ಷ್ಮಿ ಸದಾ ವಾಸವಾಗಿರ್ತಾಳಂತೇಳಿ ಒಂದು ಶಾಸ್ತ್ರದಾಗ ಅದ. ಯಾಕಂದ್ರೆ ನಮ್ಮ ಪಾದದಲ್ಲಿ ಲಕ್ಷ್ಮಿ ಇರ್ತಾಳೆ. ಆ ಪಾದ ಎಲ್ಲಂದ್ರೆ ಎಲ್ಲ ಕಡೆ ತಿರುಗಾಡೋದ್ರಿಂದ ಅಲ್ಲಿ ಏನಾಗ್ತದೆ, ದರಿದ್ರ ಬಂದಿರ್ತದೆ. ನಾವು ಎಷ್ಟು ನಮ್ಮ ಪಾದಗಳನ್ನು ಮನೆಯಲ್ಲಿ ಇರಿಸ್ಕೋತೀವಿ, ಆ ಲಕ್ಷ್ಮೀ ತಾಯಿ ಸದಾಕಾಲ ನಮ್ಮ ಪಾದದಲ್ಲಿ ಇರ್ತಾಳತ್ತೆ ಶಾಸ್ತ್ರದಾಗ ಅದ. ಬೇಕಾದರೆ ನೀವು ಕೇಳಿ ನೋಡಿರಿ, ಓದಿ ನೋಡಿರಿ. ನಾ ಅದಕ್ಕೆ ನನ್ನ ಪಾದನ ಜಾಸ್ತಿ ನನ್ನ ಮನೆಯಲ್ಲೇ ಇರಿಸೋದು. ನಾ ಜಾಸ್ತಿ ಹೊರಗಿನ ಸನ್ ಸನ್ಸ್ ಸ ಜಾಸ್ತಿ ಸಂಚಾರನ ನಾ ಮಾಡೋದಿಲ್ಲ. ಯಾಕಂದ್ರೆ ನನಗೆ ಮನೆ ಮೊದಲು ಮುಖ್ಯ. ಹೊರಗಿನ ಜನದ ಕಡೆ ಜಗದ ಕಡೆ ಆಸಕ್ತಿ ನಮ್ಮದು ಹೋಯ್ತು ಅಂದ್ರೆ ನಮ್ಮ ಸಂಸಾರ ಒಳಗೆ ಅಭಿವೃದ್ಧಿ ಮಾಡಬೇದೇ ಒಂದು ದೊಡ್ಡದು ಸಾಧನೆ. ಒಂದು ಹೆಣ್ಣು ಸಂಸಾರನ ಹ್ಯಾಂಗೆ ಅಭಿವೃದ್ಧಿ ಮಾಡ್ತಾಳೆ, ಆಕೆ ಯಾವ ಥರ ತನ್ನ ಸಂಸಾರ ಮೇಂಟೆನ್ಸ್ ಮಾಡಿ ನೋಡ್ತಾಳೆ, ತನ್ನ ಮಕ್ಳಿಗೆ ಯಾವ ಥರ ಸಂಸ್ಕಾರ ಕೊಡ್ತಾಳೆ, ತಾ ಯಾವ ಥರ ಒಂದು ಹೊಸದನ್ನು ಕಲಿತು ಕಲಿತು ಈ ಜಗಕ್ಕೆ ತೋರಿಸ್ತಿರ್ತಾಳೆ, ಅಂಥ ಒಂದು ಹೆಣ್ಮಕ್ಳಿಗೆ ಈ ಜಗ ಭಾಳನೇ ಬೆಲೆ ಕೊಡ್ತದೆ. ಯಾಕಂದರೆ ಅದನ್ನು ಅದರಲ್ಲಿ ದೊಡ್ಡ ಶಕ್ತಿ ಇರ್ತದೆ, ಅದರಲ್ಲಿ ದೊಡ್ಡದೊಂದು ಸಾಧನೆ ಇರ್ತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಸಂಸಾರ ಅನ್ನುವಂಥದ್ದು ನಾವು ಎಷ್ಟು ಅದಕ್ಕೆ ಅಭಿರುಚಿ ತೋರಿಸ್ತೀವಿ, ಎಷ್ಟು ಆಸಕ್ತಿ ಕೊಡ್ತೇವೆ, ಅಷ್ಟು ಸುಂದರವಾಗಿ ಆಗ್ತದೆ. ನಿಜವಾಗ್ಲೂ ನನ್ನ ಮನೆ ಮೊದಲು ಯಾವುದು ಮನೆ ಇರ್ಲಿಕ್ಕಂಥದ್ದೊಂದು ಮನೆ ಇದ್ದಿದ್ದಿಲ್ಲ. ನಾನು ಮನಸ್ಸು ಮಾಡೇ ನನಗಿಂಥದ್ದೊಂದು ಮನೆ ಆಗಬೇಕು, ನನಗಿಂಥ ಮಕ್ಕಳು ಬೇಕು, ನನ್ನ ಮಕ್ಳಿಗೆ ಇಷ್ಟು ವಿದ್ಯಾಭ್ಯಾಸ ಬೇಕು, ನಾನು ಈ ಥರ ಇರಬೇಕು, ಆ ಥರ ಇರ್ಬೇಕಂತ ದೊಡ್ಡ ದೊಡ್ಡ ಕನಸು ಕಟ್ಕೊಂಡು ಕಳ್ಸ್ಕೊ ಪ್ರತಿಯೊಂದು ನಾ ಕನಸು ಆ ಲಕ್ಷ್ಮೀ ತಾಯಿ ಜಗದಂಬ ಭವಾನಿ ನನಗಿಬ್ಬರು ನನಗೆ ಅದರಲ್ಲಿ ಸಕ್ಸಸ್ ಮಾಡ್ಯಾರ, ಎಲ್ಲನೂ ನನಗೆ ಅದರಲ್ಲಿ ಮಾಡಿ ತೋರಿಸುವಂಥ ಶಕ್ತಿ ಕೊಟ್ಟಾರ. ನಿಜವಾಗ್ಲೂ ಹೇಳ್ತೀನಿ, ಆ ಇಬ್ಬರು ತಾಯಿದಂದ್ರಿಗೆ ನಾ ಸದಾ ಸುರ ಚಿರಋಣಿಯಾಗಿರ್ತೀನಿ. ಅವರಿಬ್ಬರದಿಂದನೇ ಸಂಸಾರಗಳು ಇವತ್ತು ನಡೀತಾ ಇದೆ, ಇವತ್ತು ನೋಡ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಅಷ್ಟೂ ನಾನು ಇವತ್ತೆಲ್ಲ ಮನೇನ ಕ್ಲೀನ್ ಮಾಡಿಕೊಂಡು ಇಷ್ಟೆಲ್ಲ ಮಾಡಿ ಇದನ್ನು, ಯಾಕಂದರೆ ಒಂದು ಕೆಲಸದ ಹಿಂದೆ ಏನೆಲ್ಲ ಜೀವನದಾಗ ರಹಸ್ಯ ಇರ್ತದೆ, ಒಂದು ಒಂದು ಮಾಡುವಂಥ ಕೆಲಸದಿಂದ ಈ ಉದ್ದೇಶ ನಾವು ನೋಡಬೇಕು. ಇವತ್ತು ಇಷ್ಟು ಭಾಂಡೆ ತಿಕ್ಕೇವಂದ್ರೆ ಇದ್ರ ಹಿಂದೆ ಏನೆಲ್ಲ ಉದ್ದೇಶ ಅದ, ಅದಕ್ಕೆ ನಾವು ಒಂದು ಸೆಲೆಬ್ರೇಟ್ ಮಾಡಬೇಕು. ಮನೆ ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಮನೆ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ನಾವು ಕ್ಲೀನಾಗಿ ಇಟ್ಕೊಳ್ಳೋದು, ಪೂಜೆ ಪುನಸ್ಕಾರ ಮಾಡೋದು, ನಮ್ಮ ಮಕ್ಕಳಿಗೆ ಒಳ್ಳೆ ಥರ ಅಡುಗೆ ಮಾಡಿ ಹಾಕೋದು, ಇವೆಲ್ಲ ಸೆಲೆಬ್ರೇಟಿನೇ ಅಂತ ತಿಳ್ಕೊಂಡು ಜೀವನ ಮಾಡೋದ್ರಿಂದ ಎಲ್ಲರಿಗೆ ಭಾಳ ಸುಖವಾಗಿರುತ್ತೆ ಅಂತ ಹೇಳಿಬಿಟ್ಟು ಇದೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಆ ತಾಯಿ ಜಗಜ್ಜನನಿ ಜಗನ್ಮಾತೆ ಅಂಬಾ ಭವಾನಿ ಎಲ್ಲರಿಗೆ ಆರೋಗ್ಯ ಐಶ್ವರ್ಯ ಸಿರಿ ಸಂಪತ್ತಿ ಕೊಟ್ಟು ಸುಖವಾಗಿಡಲಿ ಈ ನವರಾತ್ರಿಗೆ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಧನ್ಯವಾದ.